ಶೀರ್ಷಿಕೆ ನಾಗರಪಂಚಮಿ. ರಚನೆ ವಳಕ್ಕುಂಜ ಗಣಪತಿ ಭಟ್, ಮವ್ವಾರು. ನಾಗರಪಂಚಮಿ ಹಬ್ಬವು ಬಂದಿದೆ, ಹಾಲು ಹಣ್ಣು ತನ್ನಿರಮ್ಮ, ತವರು ಮನೆಗೆ ತಂಗಿ ಬಂದಳು, ಒಂದಾಗಿ ನಲಿಯೋಣ. ಶ್ರಾವಣದ ಪಂಚಮಿಯು ನಾಗರಪಂಚಮಿ, ನಾಗಾರಾಧನೆಯು ನಾಗಬನದಲ್ಲಿ ಒಂದಾಗಿ ಹರ್ಷದಲ್ಲಿ ಶೃಂಗರಿಸಿ ಭಜಿಸುವೆವು. ಎಳನೀರು ಅಭಿಷೇಕ ಕ್ಷೀರಾಭಿಷೇಕ ಅರಸಿನದ ಅರ್ಚನೆಯು, ಅವಲಕ್ಕಿ ಅರಳು ನಾಗನಿಗೆ ಬಡಿಸಿ ತಲೆಬಾಗಿ ನಮಿಸುವೆವು. ಸಿಂಗಾರ ಮಂದಾರ ಮಲ್ಲಿಗೆ ಸುಮಗಳು ಗಂಧಾಕ್ಷತೆ ಜೇನು, ಮಂತ್ರತಂತ್ರಗಳ ವೈದಿಕ ಪೂಜೆಯು ಬೆಳಗುವನು ಬಾನು. ನಾಗೇಂದ್ರ ಒಲಿಯಲಿ ತೋಷಗೊಳ್ಳಲಿ, ನಮ್ಮನ್ನು ಕಾಪಾಡಲಿ. ಕರುಣಾವಾರಿಧಿ ಊರನ್ನು ಕಾಯಲಿ, ಸುಖಶಾಂತಿ ನೆಲೆಯಾಗಲಿ. ಕರುಣಾವಾರಿಧಿ ಊರನ್ನು ಕಾಯಲಿ, ಸುಖಶಾಂತಿ ನೆಲೆಯಾಗಲಿ. ನಾಗರಪಂಚಮಿ ಹಬ್ಬವು ಬಂದಿದೆ. ನಾನು ರಮಾಕಾಂತಿ ವಳಕ್ಕುಂಜ, ಕುಂಬಳೆ.